ಒಂದು ರೀತಿಯ ಸಂಕೋಚದಿಂದಲೇ ನಾನು ಈ ಸ್ಥಾನವನ್ನು ಒಪ್ಪಿಕೊಂಡಿದ್ದೇನೆ. ಹಾಗೆ ಹೇಳಿಕೊಳ್ಳುವಂತಹ ವೈಶಿಷ್ಟ್ಯತೆ, ಆ ಪಾಂಡಿತ್ಯ ನನ್ನಲ್ಲಿದೆ ಅಂತ ನಾನು ಭಾವಿಸಿಲ್ಲ. ಚಿಕ್ಕ ಹುಡುಗನಾಗಿದ್ದಾಗ ವಚನಗಳನ್ನು ಹೇಳ್ತಾ ಇದ್ದೆ, ಮತ್ತು ಚಮಾಳ ಅಂತಾರೆ ವಾದ್ಯಕ್ಕೆ, ಆ ಚಮಾಳ ಬಾರಿಸ್ತಾ ಇದ್ದೆ.
ಅಂದು ಡೆಪ್ಯೂಟಿ ಚನ್ನಬಸಪ್ಪ, ಇಂದು GO_RU_CHANNABASAPPA. ನಾಡು ನುಡಿಗೆ ಸೇವೆಯ ಮೂಲಕ Kannada ದೇವಿಗೆ ಅವರು ಗುಡಿಗೋಪುರ ಕಟ್ಟಿಸಿದರೆ ಇಂದು ಇವರು ಕಳಶ ಬಿಟ್ಟಿದ್ದಾರೆ. Kannada ಸಾರಸ್ವತ ಲೋಕದಲ್ಲಿ ತಮ್ಮದೇ ಆದಂಥ ಛಾಪು ಮೂಡಿಸಿರುವಂಥ ಹಿರಿಯ ಸಂಶೋಧಕ, ಸಾಹಿತಿ, ಜಾನಪದ ಜಂಗಮ GO_RU_CHA ಅವರೆಂದರೆ ಎಲ್ಲರಿಗೂ ಪ್ರೀತಿ. ತೊಂಬತ್ತಾರರ ಇಳಿ ವಯಸ್ಸಿನಲ್ಲಿಯೂ ಕೂಡ ಮೂವತ್ತಾರರ ಹದಿಹರೆಯದ ಹುಡುಗರನ್ನು ನಾಚಿಸುವಂತೆ ಎಲ್ಲದರಲ್ಲೂ ಪಾಲ್ಗೊಳ್ಳುವಂತಹ ಒಂದು ಸ್ವಭಾವ ಗುಣವನ್ನು ಹೊಂದಿರುವಂತಹ GO_RU_CHA ಅವರು ಈ ಬಾರಿಯ MANDYAದಲ್ಲಿ ನಡೀತಾ ಇರುವಂತಹ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವಂಥದ್ದು ಇಡೀ ನಾಡಿಗೆ ನಾಡೆ ಹೆಮ್ಮೆ ಪಡುವಂತಹ ಸಂಗತಿ. ಈ ಸಂದರ್ಭದಲ್ಲಿ Kannada ಭಾಷೆ, Kannada ಭಾಷೆಯ ಒಂದು ಸ್ಥಿತಿಗತಿಗಳ ಬಗ್ಗೆ, ಸಾಹಿತ್ಯ ಸಮ್ಮೇಳನಗಳ ಬಗ್ಗೆ ಈಗ ಎದ್ದಿರುವಂಥ ಒಂದಷ್ಟು ಪ್ರಶ್ನೆಗಳನ್ನು ಇಟ್ಕೊಂಡು ನಾನು ಈಗ ಅವರ ಮನೆಗೆ ಬಂದಿದ್ದೇನೆ. GO_RU_CHA ಅವರು ನಮ್ಮೊಂದಿಗೆ ಈಗಿದ್ದಾರೆ. ತಡ ಯಾಕೆ, ಅವ್ರ ಜೊತೆ ಮಾತಾಡೋಣ. ಅವ್ರಿಗೆ ಮೊದಲು welcome ಹೇಳೋಣ. ಸರ್ ನಮಸ್ಕಾರ, ಈ ಕಾರ್ಯಕ್ರಮಕ್ಕೆ ಸ್ವಾಗತ. ತಮಗೆ ಮೊದಲಿಗೆ ಅಭಿನಂದನೆಗಳು.
ಹಾಂ, ನಿಮಗೆ ವಂದನೆಗಳು.
ಹೇಗಿದ್ದೀರಿ?
ಪರವಾಗಿಲ್ಲ, ಈ ವಯಸ್ಸಿನಲ್ಲಿ ಹೇಗಿರಬೇಕು ಹಾಗಿದ್ದೀನಿ.
ನಿಮಗೆ ತೊಂಬತ್ತಾರು ಅಂತ ಅನ್ಸೋದೇ ಇಲ್ವೇ?
ಆಗಿದೆಯಲ್ಲ, ನನ್ನ ಸರ್ಕಾರಿ ದಾಖಲೆ ಪ್ರಕಾರ ತೊಂಬತ್ನಾಲ್ಕು, ಆದರೆ ವಾಸ್ತವವಾಗಿ ತೊಂಬತ್ತಾರು.
ಹ್ಮ್ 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 ಹ್ಮ್
ಆದರೂ ಆರೋಗ್ಯಕ್ಕೇನು ತೊಂದರೆ ಆಗಿಲ್ಲ.
Kannada ಸಾಹಿತ್ಯ ಸಮ್ಮೇಳನ MANDYAದಲ್ಲಿ ನಡೀತಾ ಇರುವಂಥದ್ದು ಬಹಳ ತಮಗೆ ಖುಷಿ ಕೊಟ್ಟಿದೆ ಅಂತ ನಾನು ಕೇಳಿದೆ. ಎಲ್ಲ ಮಾಧ್ಯಮಗಳಲ್ಲಿ ತಾವು ಪ್ರತಿಕ್ರಿಯೆ ಕೊಟ್ಟಿದ್ದನ್ನು ನಾನು ಗಮನಿಸಿದೆ. MANDYA ಕ್ಷೇತ್ರ ಏನು ಬೇರೆ ಅಲ್ಲ, ನನಗದು ಮೊದಲು ತವರು ಕ್ಷೇತ್ರ ಇದ್ದಂಗೆ ಅನ್ನುವಂಥ ಮಾತನ್ನು ಕೂಡ ತಾವು ಹೇಳಿದ್ದೀರಿ. ಯಾಕೆಂದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತಾವು KASAPA ಅಧ್ಯಕ್ಷರಾಗಿರುವಂಥ ಸಂದರ್ಭದಲ್ಲಿ ಸಾಹಿತ್ಯ ಸಮ್ಮೇಳನವನ್ನು ಬಹಳ ಯಶಸ್ವಿಯಾಗಿ ನಾವು ತಾವು ನಡೆಸಿದಂಥ ಒಂದು ಉದಾಹರಣೆ ನಮ್ಮ ಕಣ್ಮುಂದಿದೆ. ಈಗ ತಾವೇ ಅಧ್ಯಕ್ಷರಾಗಿ, ಸರ್ವಾಧ್ಯಕ್ಷರಾಗಿ ಇವತ್ತು ಹೋಗ್ತಾ ಇದ್ದೀರಿ. ಏನ್ ಅನಿಸುತ್ತೆ ಈ ಸಂದರ್ಭದಲ್ಲಿ?
ಇಂಥ ಘಟನೆಗಳು ನಡೀತದೆ. ಯೋಗ ಯೋಗ ಅಂತಾರಲ್ಲ ಹಾಗೆ, ನಾನೇ ಪರಿಷತ್ನ ಅಧ್ಯಕ್ಷನಾಗಿದ್ದಾಗ ಅಲ್ಲಿ ನಡೆದಂಥ ಸಮ್ಮೇಳನ, ಅಂಥದ್ದೇ ಸಮ್ಮೇಳನಕ್ಕೆ ಈಗ ನಾನು ಸರ್ವಾಧ್ಯಕ್ಷನಾಗಿರೋದು ಒಂದು ಆಕಸ್ಮಿಕ. ಇದನ್ನೇನು ನಾನು ಯಾವಾಗಲೂ ಯೋಚನೆ ಮಾಡಿರಲಿಲ್ಲ. ಮೇಲಾಗಿ ಇಂಥವೆಲ್ಲ ಸ್ಥಾನಮಾನಗಳನ್ನು ಸ್ಥಾನಮಾನಗಳನ್ನು ಒಪ್ಕೋಬೇಕಾದ್ರೆ ನನಗೆ ನನ್ನ ವಯಸ್ಸು ಒಪ್ಪೋದಿಲ್ಲ. ಆದರೂ ಪರಿಷತ್ನಂಥ ಒಂದು ಸಾರ್ವಭೌಮ ಸಂಸ್ಥೆ, ಮಾತೃ ಸಂಸ್ಥೆ ಒಂದು ಮಾತನ್ನು ಅಥವಾ ತೀರ್ಮಾನವನ್ನು ನಿರಾಕರಿಸೋದು ಅಷ್ಟು ಸೂಕ್ತ ಅಲ್ಲ ಅನ್ನೋ ಕಾರಣಕ್ಕಾಗಿ ಒಂದು ರೀತಿಯ ಸಂಕೋಚದಿಂದಲೇ ನಾನು ಈ ಸ್ಥಾನವನ್ನು ಒಪ್ಪಿಕೊಂಡಿದ್ದೇನೆ.
ತಾವು ಸರ್ವಾಧ್ಯಕ್ಷರಾಗಿರುವಂಥದ್ರಿಂದ ಇಡೀ ಸಾಹಿತ್ಯ ಸಮ್ಮೇಳನಕ್ಕೆ ಒಂದು ಹೆಚ್ಚಿನ ಕಳೆ ಬಂದಂತಾಗಿದೆ ಅನ್ನುವಂಥ ಅಭಿಪ್ರಾಯ ಎಲ್ಲ ಕಡೆ ವ್ಯಕ್ತವಾಗ್ತಾ ಇದೆ.
ಅಂತ ವಿಶೇಷ ನನಗೆ ಅನ್ನಿಸ್ಲಿಲ್ಲ. ನಾನು ಕಳೆದ ಆರೇಳು ದಶಕಗಳಿಂದ ನಿರಂತರವಾಗಿ ಸಾಹಿತ್ಯದ ಅಂಗಳದಲ್ಲೇ ಓಡಾಡ್ತಾ ಇರೋದರಿಂದ ಬಹುಶಃ ಪರಿಷತ್ತು ಆ ಹಿರಿತನ ಅಂತ ಭಾವಿಸಿ ನನಗೆ ಈ ಗೌರವ ಕೊಟ್ಟಿರಬೇಕೇ ವಿನಃ ಹಾಗೆ ಹೇಳಿಕೊಳ್ಳುವಂತಹ ವಿಶಿಷ್ಟ ವೈಶಿಷ್ಟ್ಯತೆ ಅಥವಾ ಆ ಪಾಂಡಿತ್ಯ ನನ್ನಲ್ಲಿದೆ ಅಂತ ನಾನು ಭಾವಿಸಿಲ್ಲ. ನಾನೇನು ಒಬ್ಬ ಸಾಮಾನ್ಯ ಜಾನಪದ ಪರಿಚಾರಕ ಅಂತ ಹೇಳೋದ್ರಲ್ಲಿ ಹೆಚ್ಚು ಸಂತೋಷ ಪಡ್ತೇನೆ.
ಈ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ತಾವು ಜಾನಪದದತ್ತ ಹೆಚ್ಚು ಒಲವನ್ನು ತೋರಿಸಿದರೆ ಹಿನ್ನೆಲೆ ಏನಾದರೂ ಇದೆಯಾ?
ಇದಕ್ಕೆ ಕಾರಣ ನಾನು ಹುಟ್ಟಿ ಬೆಳೆದಂಥ ಪರಿಸರ. ನಾನು ಸಾಮಾನ್ಯ ಚಿಕ್ಕಮಗಳೂರು ಜಿಲ್ಲೆ ಗೊಂಡೇದಹಳ್ಳಿ ಅಂತ ಒಂದು ಸಣ್ಣ ಹಳ್ಳಿ ಅದು. ಆ ಹಳ್ಳಿಯಲ್ಲಿ ಹುಟ್ಟಿದವನು. ಮತ್ತು ಸಹಜವಾಗಿ ಆ ಗ್ರಾಮೀಣ ಪರಿಸರದ ಪರಿಸರ ನನ್ನ ಮೇಲೆ ಪ್ರಭಾವ ಬೀರ್ತು. ನನ್ನ ತಾಯಿ ಕುಟ್ಟುವಾಗ ಬೀಸುವಾಗ ಹಾಡೋದೆಲ್ಲ ಕೇಳಿದ್ದು ನನ್ನ ಕಿವಿ ಮೇಲೆ ಬೀಳ್ತಾಯಿತ್ತು. ಮತ್ತು ನಮ್ಮೂರಿನಲ್ಲೇ VEERAGASE ಅಂತ ಒಂದು ಕಲೆ ಇತ್ತು.
ಪುರುವಂತಿಕೆ.
ನಮ್ಮಲ್ಲಿ VEERAGASE ಅಂತಾರೆ, ಉತ್ತರ ಕರ್ನಾಟಕದಲ್ಲಿ ಪುರುವಂತಿಗೆ. ಆ VEERAGASE ಕಲೆಯಲ್ಲಿ ನಾನು ಕೂಡ ಚಿಕ್ಕ ಹುಡುಗನಾಗಿದ್ದಾಗ ವಚನಗಳನ್ನು ಹೇಳ್ತಾ ಇದ್ದೆ. ಮತ್ತು ಚಮಾಳ ಅಂತಾರೆ ವಾದ್ಯಕ್ಕೆ, ಆ ಚಮಾಳ ಬಾರಿಸ್ತಾ ಇದ್ದೆ. ಅದೇನಿದ್ದರೂ ನನಗೆ ಜಾನಪದದ ಬಗ್ಗೆ ಒಲವು ಬರಲಿಕ್ಕೆ ಮುಖ್ಯ ಕಾರಣ, ನಮ್ಮಲ್ಲಿ ಕೆ ಆರ್ ಲಿಂಗಪ್ಪ ಅಂತ ಒಬ್ಬರು ವಕೀಲರಿದ್ದರು. ಬಹಳ ಸುಂದರವಾದಂತಹ ಹಾಡುಗಳನ್ನು ಅವರು ಬಹಳ ಮಧುರವಾದಂಥ ಕಂಠದಿಂದ ಹಾಡ್ತಾಯಿದ್ರು. ಅದು ನಾನು ಹೆಚ್ಚು ನನಗೆ ಆಕರ್ಷಣೆ ಆಯಿತು. ಆ ಹಾಡುಗಳಲ್ಲಿರುವಂಥ ಸತ್ವ, ಸೌಂದರ್ಯ, ಬೆಡಗು, ಬಿನ್ನಣ ಸಹಜವಾಗಿ ನಮ್ಮ ನಮ್ಮಂಥವರನ್ನು ಆಕರ್ಷಿಸಿ. ಹಾಗಾಗಿ ನಾನು ಸುತ್ತಮುತ್ತ ಹಳ್ಳಿಗಳಲ್ಲಿ ಜನಪದ ಗೀತೆಗಳನ್ನು ಸಂಗ್ರಹ ಮಾಡಲಿಕ್ಕೆ ಆರಂಭ ಮಾಡಿ, ಹಾಗೆ ಅದು ಆ ಅದು ಕ್ಷೇತ್ರದಲ್ಲಿ ನನ್ನ ಆಸಕ್ತಿ ಹೆಚ್ಚುತ್ತಾ ಹೋಗ್ತು. ನಾನು ಮುಂದೆ ನಾನು ಶಿಕ್ಷಕನಾಗಿ ನಾನು ವೃತ್ತಿಯನ್ನು ಆರಂಭಿಸಿದೆ. ಆಮೇಲೆ ನಾನು ಸಮುದಾಯ ಅಭಿವೃದ್ಧಿ ಇಲಾಖೆಯಲ್ಲಿ ಸಮಾಜ ಶಿಕ್ಷಣ ವಿಸ್ತರಣಾಧಿಕಾರಿಯಾಗಿ ನೇಮಕಗೊಂಡೆ. ಅದಾದ ನಂತರ ನಾನು ವಾರ್ತಾ ಇಲಾಖೆಯಲ್ಲಿ ಅಲ್ಲಿ ಒಂದು ಸಹ ಸಂಪಾದಕನಾಗಿ ಬಂದೆ. ಬೆಂಗಳೂರಿಗೆ ಬಂದ ಮೇಲೆ ಅನೇಕ ಸಾಹಿತಿಗಳ ಪರಿಚಯ ಆಯಿತು. ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಪರ್ಕ ಬಂತು.
ಹೀಗಾಗಿ ಮತ್ತು ವಿಶೇಷವಾಗಿ ಜ ಎಚ್ ಎಲ್ ನಾಗೇಗೌಡರು, ದೇ ಜವರೇಗೌಡರು, ಹಾಮಾನಾಯಕರು, ಜಿ ಎಂ ಪರಮೇಶ್ವರಯ್ಯನವರು ಇಂಥ ಜಾನಪದ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ಅನೇಕ ವಿದ್ವಾಂಸರು ಅವರ ಪರಿಚಯ ಬಂದ ಹಾಗೆ ನನ್ನ ಆಸಕ್ತಿಯೂ ಕೂಡ ಹೆಚ್ಚಾಗಿ ಬಂತು.
ತಾವು ಹೇಳ್ದಂಗೆ ಈ ಜಾನಪದ ಸಾಹಿತ್ಯದ ಒಂದು ಒಲವು ತಮಗೆ ಬಂದಿರೋದು ತಮ್ಮ ಹಳ್ಳಿಯ ಒಂದು ಹಿನ್ನೆಲೆಯಿಂದ ಅನ್ನುವಂಥದ್ದು. ಸೊ ಯಾರೇ ಒಬ್ಬ ಸಾಹಿತಿ ಆಗ್ಬೇಕಾದ್ರೆ, ಒಬ್ಬ ವಿದ್ವಾಂಸ ಆಗ್ಬೇಕಾದ್ರೆ ಅವ್ರಿಗೆ ಹೀಗೆ ಹಿನ್ನೆಲೆ ಕೂಡ ಕಾರಣ ಆಗುತ್ತೆ. ತಮ್ಮ ತಂದೆಯವರು ಕೂಡ ಸಾಹಿತ್ಯದ ಒಲವಿನಲ್ಲಿ ಏನಾದರೂ ಇದ್ರ? ಸಾಹಿತ್ಯಾತ್ಮಕವಾಗಿ ಏನಾದರೂ ಬರವಣಿಗೆಯಲ್ಲಿ ಇದ್ರ?
ನಮ್ಮ ತಂದೆ ಶಾಲಾ ಮಾಸ್ತರಾಗಿದ್ದರು. ಅವರಿಗೆ ಏಳು ರೂಪಾಯಿ ವೇತನ ಆ ಕಾಲದಲ್ಲಿ. ಆದರೆ ಅವರು ಸುಂದರವಾದ ಅಕ್ಷರ ಅವ್ರದ್ದು. ಅವರು ಆ ಕಾಲದಲ್ಲಿ ಹಳ್ಳಿಗಳಲ್ಲಿ ಈ ಶನಿ ಪುರಾಣ ಅಂತ ಹಸ್ತಪ್ರತಿಗಳಲ್ಲಿ ಆ ಪುಸ್ತಕಗಳನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದು, ಅದನ್ನು ಓದಿಸೋದು ರೂಢಿ ಇತ್ತು. ಆದರೆ ಆ ಪುಸ್ತಕ ಬೇಕು ಅಂದಾಗ ಮತ್ತೆ ಆಗ ಮುದ್ರಣದ ಅವಕಾಶ ಇರಲಿಲ್ಲ. ನಮ್ಮ ತಂದೆಯವರಿಂದ ಪ್ರತಿ ಮಾಡಿಸ್ತಾ ಇದ್ದರು ಬೇರೆ ಬೇರೆ ಹಳ್ಳಿಯವರು ತಮ್ಮ ಮನೆಗೆ ಬೇಕಾದ. ಆ ಒಂದು ಇಡೀ ಒಂದು ನೂರಾರು ಪುಟದ ಆ ಗ್ರಂಥ ಪ್ರತಿ ಮಾಡೋದಕ್ಕೆ ಒಂದು ರೂಪಾಯಿ ಕೊಡ್ತಾಯಿದ್ದಾರೆ ನಮ್ಮ ತಂದೆಗೆ. ಹಾಗಾಗಿ ಅವರ ಅಕ್ಷರ ಮತ್ತು ಅವರು ಸಹಜವಾಗಿ ಬರವಣಿಗೆ ಇದೆಲ್ಲ ಆಸಕ್ತಿ, ಅದು ನನ್ನ ಮೇಲೂ ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಪ್ರಭಾವ ಬೀರಿತು.
ತಮ್ಮ ತಂದೆಯವರು ಕೂಡ VEERAGASE ಏನಾದರೂ ಮಾಡ್ತಿದ್ರ ಹೇಗೆ?
ನಮ್ಮ ತಂದೆ ಮಾಡ್ತಿರ್ಲಿಲ್ಲ, ನಮ್ಮ ಸಂಬಂಧಿಗಳು ಹಳ್ಳಿಗರು ನಮ್ಮ ಸುತ್ತಮುತ್ತನವರು ಮಾಡ್ತಾಯಿದ್ರು.
ಈಗ VEERAGASE ಅಂತ ಬಂದಾಗ ಅದು ಕೂಡ ಜಾನಪದ ಕಲೆಗಳಲ್ಲಿ ಅದು ಕೂಡ ಬಂದು ವೀರಭದ್ರ ದೇವರನ್ನ ಆರಾಧಿಸುವಂತಹದ್ದು ಒಂದು ವರ್ಗ ಇದೆ. ಇದು ಇವತ್ತು ಲಿಂಗಾಯತ ವೀರಶೈವ ಸಮಾಜದಲ್ಲಿ ಅದು ಬಹಳ ಪ್ರಬಲವಾಗಿ ಆ ಒಂದು ಸೇವೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅಖಂಡೇಶ್ವರನ ವಚನಗಳು ಮತ್ತೆ ಬಸವಣ್ಣವರ ವಚನಗಳನ್ನ ಅವೆಲ್ಲ ಹೇಳ್ತಾ ಇರ್ತಾರೆ. ಯಾವ್ದಾದ್ರು ತಮಗೆ ಅಂತಹದೊಂದು ಹೇಳೋಕ್ಕಾಗುತ್ತಾ?
ನನ್ನ ನೆನಪಿನ ಶಕ್ತಿ ಪೂರ್ತಿ ಹೋಗಿದೆ. ನಾನು ವೀರಭದ್ರನ ಕುಣಿತ VEERAGASE ಬಗ್ಗೆನೇ ಲೇಖನಗಳು ಬರೆದಿದ್ದೇನಾದರೂ ಇವತ್ತೇನೂ ನೆನಪು ಉಳಿದಿಲ್ಲ ನನಗೆ.
ಸಾಕ್ಷಿ ಕಲ್ಲು ಅನ್ನುವಂಥದ್ದು ಬಹಳಷ್ಟು ಹೆಸರು ಮಾಡಿದಂಥ ತಮ್ಮ ಕೃತಿಗಳಲ್ಲಿ ಅದು ಕೂಡ ಬಂದು, ಆ ಸಾಕ್ಷಿ ಕಲ್ಲು ಬರಿಬೇಕಾದ್ರೆ ಏನ್ ಕಾರಣ?
ನಾನು ಮುಂಬೈನ ಆಕಾಶವಾಣಿಯಲ್ಲಿ ಒಂದು ಸಣ್ಣ ಕಥೆ ಬ ಇದನ್ನು ಯಾರೋ ಹೇಳಿದ್ದ ನೆನಪು. ಅದನ್ನು ಕೇಳಿದ ಕೂಡಲೇ ನನಗೆ ಭಾಳ ಸಂತೋಷ ಆಯಿತು, ರೋಮಾಂಚನವಾಯಿತು. ಒಂದು ಕಲ್ಲು ಸಾಕ್ಷಿ ಹೇಳ್ತು ಅನ್ನುವಂಥದ್ದು. ಅದು ಜನಪದ ವಸ್ತು ಆದ್ದರಿಂದ ಅದರ ಅದನ್ನು ಆಧಾರವಾಗಿ ಇಟ್ಕೊಂಡೇ ಒಂದು ಸಣ್ಣ ಒಂದು ರೇಡಿಯೋಕ್ಕಾಗಿ ಬರೆದಂಥ ನಾಟಕ. ಆದರೆ ಮುಂದೆ ಅದು ರಂಗಭೂಮಿ ಕೊಂಡು ಸಾವಿರಾರು ಪ್ರದರ್ಶನಗಳನ್ನು ಕಾಣ್ತು. ನನಗೆ ತುಂಬ ಸಂತೋಷ ಆಯಿತು. ಆ ಮೂಲಕ ನಮ್ಮ ಜನಪದ ಭಾಷೆಯ ಸೊಗಡು, ಜನ ನಮ್ಮ ಮಾತುಗಾರಿಕೆ ಅನ್ನೋದನ್ನು ಆ ಆ ನಾಟಕದಲ್ಲಿ ನಾನು ವ್ಯಕ್ತಪಡಿಸಿದ್ದೇನೆ. ಅದಾದಮೇಲೆ ಮತ್ತು ನಾನು ಮತ್ತೊಂದು ಬೆಳ್ಳಕ್ಕಿ ಹಿಂಡು ಬೆದರೆ ಅಂತ ಮತ್ತೊಂದು ನಾಟಕ ಅದೇ ಜಾನಪದ ವಸ್ತುಗಳನ್ನು ಇಟ್ಕೊಂಡು ಬರೆದೆ. ಹೀಗೆ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕಾಯಿತು. ಆ ಮಧ್ಯೆ ನನಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರಿಚಯ ಆದ್ದರಿಂದ ಜಿ ನಾರಾಯಣವರು ಅಧ್ಯಕ್ಷರಾಗಿದ್ದಾಗ ನಾಗೇಗೌಡರು ಅವರು ಸೇರಿ ಒಂದು ನಮ್ಮ ಜಾನಪದ ವಿಭಾಗನ ಪರಿಷತ್ನಿಂದ ಆರಂಭ ಮಾಡೋಣ ಅಂದು ಅದಕ್ಕೆ ನನ್ನನ್ನೇ ಸಂಚಾಲಕನಾಗಿ ಮಾಡಿದರು. ಆಗ ನಾವು ಮಾಡಿದಂಥ ಒಂದು ಕಾರ್ಯ ಅಂದರೆ, ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಜಿಲ್ಲಾ ಮಟ್ಟದ ಜನಪದ ಕಲಾ ಪ್ರದರ್ಶನವನ್ನು ಏರ್ಪಡಿಸಿ ಮತ್ತು ಪ್ರತಿ ಜಿಲ್ಲೆಗೂ ಸಂಚಾಲಕರನ್ನ ನೇಮಕ ಮಾಡಿ ಜನಪದ ಕಲೆಗಳ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿ, ಅದೇ ಮೊಟ್ಟ ಮೊದಲ ಬಾರಿಗೆ ಅಷ್ಟು ದೊಡ್ಡ ಪ್ರಮಾಣದ ಮಾಹಿತಿ ಸಂಗ್ರಹ ಕಾರ್ಯ ನಡೆದದ್ದು. ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂಥ ಸುಮಾರು ಇನ್ನೂರಷ್ಟು ಕಲೆಗಳ ಮಾಹಿತಿಯನ್ನು ನಾವು ಸಂಗ್ರಹ ಮಾಡಲಿಕ್ಕೆ ಅವಕಾಶ ಆಯಿತು. ಸುಮಾರು ಏಳೆಂಟು ಸಾವಿರಕ್ಕಿಂತ ಹೆಚ್ಚು ಜನಪದ ಕಲಾ ತಂಡಗಳ ವಿಳಾಸಗಳನ್ನು ಕೂಡ ಸಂಗ್ರಹ ಮಾಡಿದೆ. ಆ ಸಂದರ್ಭದಲ್ಲಿ ರಾಜ್ಯ ಮಟ್ಟದಲ್ಲೂ ಒಂದು ಕಲಾಮೇಳ ಮಾಡಿದೆವು. ಬಹಳ ಯಶಸ್ವಿಯಾಗಿ ನಡೀತು ಮೂರು ದಿವಸದ ಕಾರ್ಯಕ್ರಮ. ಅದನ್ನು ಆಧರಿಸಿ ನಾನು ಜನಪದ ಕಲೆಗಳು ಅಂತ ಒಂದು ಗ್ರಂಥವನ್ನು ನಾನು ಸಂಪಾದಿಸಿದಂಥ ಒಂದು ಗ್ರಂಥ ನಮ್ಮ ಪರಿಷತ್ತು ಪ್ರಕಟ ಮಾಡಿದೆ. ಅದರಲ್ಲಿ ಸುಮಾರು ಒಂದು ನೂರೈವತ್ತು ಜನಪದ ಕಲೆಗಳ ಪರಿಚಯ ಮಾಡಿಕೊಟ್ಟಿದೆ. ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕಲೆಗಳ ವೈವಿಧ್ಯತೆ ತುಂಬ ತುಂಬ ಸಂತೋಷ ಪಡುವಂಥದ್ದು. ಬಹುಶಃ ಇಡೀ ಭಾರತದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ಜನಪದ ಕಲೆಗಳನ್ನು ನಮ್ಮ ಕರ್ನಾಟಕದಲ್ಲಿ ಕಾಣಬಹುದು. ಆಗಲೇ ಮತ್ತು ಆ ಜನಪದಗಳ ಸಾಕ್ಷ್ಯಚಿತ್ರವನ್ನು ಕೂಡ ನಾವು ಮಾಡಿದ್ವಿ ಅದನ್ನು. ಆಮೇಲೆ ಅದಕ್ಕಿಂತ ಮುಂಚೆ ನಮ್ಮ ನಾವು ನಮ್ಮ ಇದಂದರೆ ಸಾವಿರದ ಒಂಬೈನೂರ ಅರವತ್ತೇಳರಷ್ಟು ಮುಂಚೆ ನಮ್ಮ ತರೀಕೆರೆಯಲ್ಲಿ ಮೊದಲನೇ ಜನಪದ ಸಾಹಿತ್ಯ SAMMELANAA ಮಾಡಿ, ಆಗ ಕರ್ನಾಟಕದ ಎಲ್ಲ ಜಾನಪದ ಕ್ಷೇತ್ರ ತಜ್ಞರು ಕೂಡ ಆ ಸಮ್ಮೇಳನದಲ್ಲಿ ಪಾಲ್ಗೊಂಡಿದ್ದರು.